ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಪ್ರಥಮ ವರ್ಷದ ಐಚ್ಛಿಕ ಕನ್ನಡದ ಪತ್ರಿಕೆ ಆಗಿರುವಂತಹ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ ಇದರ 5ನೇ ಘಟಕದಲ್ಲಿ ನಾವು ಪ್ರಾತಿನಿಧಿಕ ಚಂಪು ಕವಿಗಳನ್ನು ಕುರಿತು ಅಧ್ಯಯನವನ್ನು ಮಾಡ್ತಾಯಿದ್ವಿ. ಇವತ್ತಿನ ತರಗತಿನಲ್ಲಿ ನಾವು 17ನೇ ಶತಮಾನದ ಅವಧಿಯಲ್ಲಿ ಇದ್ದಂತಹ ವೀರಶೈವ ಪರಂಪರೆಯಲ್ಲಿ ಚಂಪು ಕವಿ, ವೀರಶೈವ ಕವಿಗಳೆಲ್ಲ ಬಹುತೇಕ ಷಟ್ಪದಿನಲ್ಲಿ ರಚನೆ ಮಾಡಿದ್ದಾರೆ, ಕೆಲವರು ಮಾತ್ರ ಚಂಪು ಕಾವ್ಯಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖನಾದಂಥವನು ಷಡಕ್ಷರ ದೇವ. ಆ ಷಡಕ್ಷರ ದೇವನ ಜೀವನ ವಿಚಾರಗಳನ್ನು ಹಾಗೆ ಅವನ ಕೃತಿಗಳನ್ನು ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಅವನ ವೈಶಿಷ್ಟ್ಯವನ್ನು ತಿಳಿದುಕೊಳ್ಳೋಣ. ನಾನು ಮೊದಲೇ ಹೇಳ್ದಂಗೆ 17ನೇ ಶತಮಾನದ ಚಂಪು ಕವಿಗಳಲ್ಲಿ ಷಡಕ್ಷರ ದೇವ ಪ್ರಮುಖ ಆಗಿದ್ದಾನೆ. ಇವನೊಬ್ಬ ವೀರಶೈವ ಕವಿ. ಆ ವೀರಶೈವ ಕವಿಗಳೆಲ್ಲ ಬಹುತೇಕ ಷಟ್ಪದಿ ಮುಂತಾದವುದರಲ್ಲಿ ಕೃತಿಗಳನ್ನ ರಚನೆ ಮಾಡ್ತಾಯಿದ್ರು. ಆದರೆ ಅದರಲ್ಲಿ ಕೆಲವರು ಚಂಪು ಕೃತಿಗಳಲ್ಲಿ ಕಾವ್ಯ ರಚನೆಯನ್ನು ಮಾಡಿರುವಂಥದ್ದನ್ನು ನಾವು ಕಾಣ್ತೀವಿ. ಇವು ಒಂದು ವೈದಿಕ ಕವಿಗಳಲ್ಲಿ ಲಕ್ಷ್ಮೀಶ, ಹಾಗೆ ವೀರಶೈವ ಕವಿಗಳಲ್ಲಿ ಷಡಕ್ಷರಿ. ಇವರಿಬ್ಬರ ಕೃತಿಗಳನ್ನು ಓದಿ ಅರ್ಥೈಸಬಲ್ಲವರೇ ಪಂಡಿತರು ಅನ್ನುವಂತಹ ಒಂದು ಭಾವನೆ ಬಹುಕಾಲ ಜನರ ಮನಸ್ಸಿನಲ್ಲಿ ನೆಲೆಸಿತ್ತು. ಇವರಿಬ್ಬರೂ ಸಹ ಪ್ರಾಜ್ಞರಾಗಿದ್ದು ತಮ್ಮ ಕಾಲದ ಜನರ ಅಭಿರುಚಿಗೆ ತಕ್ಕಂತೆ ಕಾವ್ಯ ರಚನೆಯನ್ನು ಮಾಡಿ ಸೈ ಅನ್ನಿಸ್ಕೊಂಡಿದ್ರು ಅಂತ ತಿಳಿದು ಬರ್ತದೆ. ಇನ್ನು ಆದರೆ ಲಕ್ಷ್ಮೀಶನ ಕಾಲ 16ನೇ ಶತಮಾನ, ಆದರೆ ಷಡಕ್ಷರ ದೇವನ ಕಾಲ 17ನೇ ಶತಮಾನ. ಇವರಿಬ್ಬರನ್ನ ಕನ್ನಡ ಸಾಹಿತ್ಯದ ಸೂರ್ಯ ಚಂದ್ರರು ಅಂತ ಹೇಳಿಬಿಟ್ಟು ತಾಸು ಶಾಮರಾಯರವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಈ ಷಡಕ್ಷರ ದೇವ ಮೈಸೂರು ಜಿಲ್ಲೆಯ ದನಗೂರು ಮಠದ ಅಲ್ಲಿ ಸ್ವಾಮಿಯಾಗಿರ್ತಾನೆ. ಇವನಿಗೆ ಚಿಕ್ಕವೀರ ದೇಶಿಕ ಅನ್ನುವಂಥವರು ಇವನ ಗುರುಗಳಾಗಿರ್ತವೆ. ಸನ್ಯಾಸಿಯಾದಂತಹ ಷಡಕ್ಷರ ದೇವ ತನ್ನ ತಂದೆ ತಾಯಿಗಳ ಹೆಸರು ಮುಂತಾದ ವಿಚಾರಗಳನ್ನು ಅವನು ತಿಳಿಸಿಲ್ಲ. ಬಹುಶಃ ತನ್ನ ಜೀವನದ ಬಹುಭಾಗವನ್ನು ಅವನು ಯಳಂದೂರಿನಲ್ಲಿ ಕಳೆದಿರಬೇಕು ಅಂತ ಅನಿಸುತ್ತೆ. ಅವನ ಸಮಾಧಿಯೂ ಸಹ ಅಲ್ಲಿ ಇರುವಂಥದ್ದನ್ನು ನಾವು ನೋಡಬಹುದು. 16 ದೇಶದ ದೊರೆಯಾಗಿರುವಂತಹ ಮುದ್ದುರಾಜ ಯಳಂದೂರಿನ ಹೆಣ್ಣನ್ನು ಮದುವೆ ಆಗಿರ್ತಾನೆ. ಆ ಹೆಣ್ಣಿನ ಮನೆಯವರು, ಅಂದರೆ ಮುದ್ದುರಾಜನ ಹೆಂಡತಿಯ ಮನೆಯವರು ದನಗೂರು ಮಠದ ಶಿಷ್ಯರಾಗಿರ್ತಾರೆ. ಆಗ ಅಲ್ಲಿ ಹೋಗಿ ಅವರನ್ನು, ಅಂದರೆ ಮುದ್ದುರಾಜ ದನಗೂರಿಗೆ ಹೋಗಿ ಬಹುಶಃ ಅಲ್ಲಿ ಬಾಲಗುರುವಾಗಿದ್ದಂತಹ ಷಡಕ್ಷರಿ ದೇವರನ್ನು ನೋಡಿರ್ತಾರೆ. ನೋಡಿ ಅವನಿಗೆ ಅವರು ಗಮನವನ್ನು ಸೆಳೆದಿರ್ತಾರೆ. ನಂತರದಲ್ಲಿ ಅವನು ಅವರನ್ನು ಯಳಂದೂರಿಗೆ ಕರ್ಕೊಂಡು ಬಂದುಬಿಟ್ಟು ಅಲ್ಲಿಯೇ ಒಂದು ಮಠವನ್ನು ನಿರ್ಮಾಣ ಮಾಡಿ ಕೊಟ್ಟಿರಬೇಕು ಅನ್ನುವಂಥದ್ದು ನಮಗೆ ತಿಳಿದು ಬರುತ್ತದೆ. ಹಾಗಾಗಿ ಅವನು ಅಲ್ಲೇ ಇದ್ಕೊಂಡು, ಯಳಂದೂರಲ್ಲೇ ಇದ್ಕೊಂಡು ಅಲ್ಲಿಯೇ ಕೃತಿ ರಚನೆ ಮಾಡಿರಬಹುದು ಅಂತೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಡ್ತಾರೆ.
ಇನ್ನು ಷಡಕ್ಷರ ದೇವ ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಯಲ್ಲೂ ಸಹ ಕೃತಿ ರಚನೆ ಮಾಡಿರುವಂಥದ್ದು ತಿಳಿದು ಬಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಅವನು ಕವಿಕರ್ಣ ರಸಾಯನ ಅನ್ನುವಂತಹ ಒಂದು ಅಲಂಕಾರ ಗ್ರಂಥವನ್ನು ರಚನೆ ಮಾಡಿದ್ದಾನೆ. ಇನ್ನು ಕನ್ನಡದಲ್ಲಿ ಅವನು ರಚಿಸಿರುವಂತಹ ಗ್ರಂಥಗಳು ಅಂತಂದರೆ ರಾಜಶೇಖರ ವಿಲಾಸ, ವೃಷಭೇಂದ್ರ ವಿಜಯ ಹಾಗೆ ಶಬರಶಂಕರ ವಿಲಾಸ ಅನ್ನುವಂತಹ ಕೃತಿಗಳನ್ನು ರಚನೆ ಮಾಡಿದ್ದಾನೆ. ಈಗ ಮೊದಲನೇದಾಗಿ ರಾಜಶೇಖರ ವಿಲಾಸ ಅನ್ನುವಂತಹ ಕೃತಿಯನ್ನು ನಾವು ನೋಡೋಣ. ಇಲ್ಲಿ ಈ ಒಂದು ರಾಜಶೇಖರ ವಿಲಾಸ ಅನ್ನುವಂತಹ ಕೃತಿ ಶಿವ ಪಂಚಾಕ್ಷರಿ ಮಹಿಮೆಯನ್ನು ತಿಳಿಸುವಂತಹ ಒಂದು ಕೃತಿಯಾಗಿರುವಂಥದ್ದು. ಗುಬ್ಬಿ ಮಲ್ಲಣ್ಣಾರ್ಯನ ಭಾವಚಿಂತಾರತ್ನ ಅನ್ನುವಂತಹ ಕೃತಿ ಇದಕ್ಕೆ ಆಕರ ಗ್ರಂಥ. ಈ ಕೃತಿನ 1655ರಲ್ಲಿ ರಚಿಸಿರುವುದಾಗಿ ಅವನು ಹೇಳ್ಕೊಂಡಿದ್ದಾರೆ. ಷಡಕ್ಷರ ದೇವನೇ ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ದಾನೆ. ಇದರಲ್ಲಿ 14 ಆಶ್ವಾಸಗಳಿವೆ. 14 ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಒಂದು ಚಂಪು ಕಾವ್ಯ ಇದಾಗಿರುವಂಥದ್ದು. ಇದರಲ್ಲಿ ಬರುವಂತಹ ಅಂದರೆ 13ನೇ ಆಶ್ವಾಸದಲ್ಲಿ ಬರುವಂತಹ ತಿರುಕೊಳವಿನಾಚಿಯ ಪ್ರಸಂಗ ಕರುಣಾರಸ ಭರಿತವಾಗಿರುವಂಥದ್ದನ್ನು ನಾವು ನೋಡಬಹುದು. ಅಂದರೆ ರಾಜನಾಗಿರುವಂತಹ ಸತ್ಯೇಂದ್ರ ಚೋಳ, ಅವನ ಮಗ ರಾಜ್ಕುಮಾರ, ಅವನೇ ರಾಜಶೇಖರ. ಅವನು ಒಂದು ಕುದುರೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಆ ಕುದುರೆಯ ಕಾಲಿಗೆ ಸಿಕ್ಕಿ ತಿರುಕುಳವಿನಾಚಿ ಅನ್ನುವಂತಹ ಒಬ್ಬ ಮಹಿಳೆಯ ಮಗ ಮರಣವನ್ನು ಅಪ್ಪುವಂಥದ್ದು. ಆ ಸಂದರ್ಭದಲ್ಲಿ ಆ ಮಹಿಳೆ ದುಃಖಿಸುವಂಥದ್ದು ಏನಿದೆಯಲ್ಲ, ಅಲ್ಲಿ ನಾವು ಕರುಣಾರಸವನ್ನು ನೋಡಬಹುದಾಗಿದೆ. ಅಂದರೆ ಇದು ಶೃಂಗಾರ ರಸದ ಒಂದು ಶೃಂಗಾರ ರಸ ಪ್ರಧಾನವಾಗಿರುವಂಥ ಕಾವ್ಯವಾಗಿದ್ದರೂ ಸಹ ಇದರ ಒಳಗಡೆ ಭಕ್ತಿ ರಸವನ್ನು ನಾವು ನೋಡಬಹುದು. ಅದರಲ್ಲಿ 13ನೇ ಆಶ್ವಾಸದಲ್ಲಿ ಬರುವಂತಹ ತಿರುಕೊಳವಿನಾಚಿಯ ಪ್ರಸಂಗ ಕರುಣಾರಸ ಭರಿತವಾಗಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಆಯಿತಾ. ಇನ್ನು ಈಗ ಯಾರಿಂದ ಅಪರಾಧ ಆಗುತ್ತೋ ಅವರಿಗೂ ಸಹ ಅಂಥದ್ದೇ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂತಹ ಆ ಆದೇಶದ ಮೇಲೆ ಆ ರಾಜಕುಮಾರ ತನ್ನ ಕತ್ತನ್ನು, ಅಂದರೆ ತನ್ನಿಂದಾಗಿ ಆ ಒಂದು ತಿರುಕೊಳವಿನಾಚಿಯ ಮಗ ತೀರ್ಕೊಂಡಿದ್ರಿಂದ ಅವನು ತನ್ನ ಕತ್ತನ್ನು ತಾನೇ ಕತ್ತರಿಸಿಕೊಳ್ಳುವಂಥದ್ದು. ಆಯಿತಾ. ಅಂಥ ಸಂದರ್ಭದಲ್ಲಿ ರಾಜಶೇಖರನು ಕತ್ತನ್ನು ಕತ್ತರಿಸ್ಕೊಳ್ಳೋದು, ಮಂತ್ರಿನೂ ಕತ್ತಿನ ಕತ್ತರಿಸ್ಕೊಳ್ಳೋದು, ಹೀಗೆ ಹಲವಾರು ಮಂದಿ ಕತ್ತನ್ನು ಕತ್ತರಿಸ್ಕೊಂಡು ಆ ಕತ್ತರಿಸ್ಕೊಂಡಿರುವಂಥ ಕತ್ತುಗಳು ಸಹ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ತಾ ಇರುವಂಥದ್ದು. ಆ ಸಂದರ್ಭದಲ್ಲಿ ಶಿವ ಪ್ರತ್ಯಕ್ಷ ಆಗಿ ಅವರನ್ನು ಹಿಂದಿರುಗಿ ಅವರ ಜೀವವನ್ನು ಹಿಂದಿರುಗಿಸುವಂಥದ್ದು. ಇದೆಲ್ಲವನ್ನು ಸಹ ಈ ಒಂದು ರಾಜಶೇಖರ ವಿಲಾಸ ಕತೆ ಒಳಗೊಂಡಿರುವಂಥದ್ದನ್ನು ನಾವು ನೋಡಬಹುದು. ಇದನ್ನು ಈ ಒಂದು ಕೃತಿಯಲ್ಲಿ ಷಡಕ್ಷರ ದೇವ ಚಂಪು ಕವಿಗಳ ಸಂಪ್ರದಾಯವನ್ನು ಅನುಸರಿಸ್ಬಿಟ್ಟು ಮಹಾಕಾವ್ಯದ ರೀತಿಯಲ್ಲಿ 18 ಬಗೆಯ ವರ್ಣನೆಗಳನ್ನ ತಂದಿರುವಂಥದ್ದನ್ನು ನಾವು ನೋಡ್ಬೋದು. ಆ ವರ್ಣನೆಗಳು ರಮ್ಯವಾಗಿದ್ದರೂ ಸಹ ಕೃತಿಗೆ ಅವಷ್ಟು ಔಚಿತ್ಯಪೂರ್ಣವಾಗಿ ಬಂದಿಲ್ಲ ಅನ್ನುವಂಥದ್ದು ನಮಗೆ ತಿಳಿದು ಬರುತ್ತೆ, ಆಯಿತಾ? ಇನ್ನು ನೆಕ್ಸ್ಟು ಇದನ್ನು ರಚನೆ ಮಾಡಿರುವಂತಹ ಷಡಕ್ಷರ ದೇವ ಸನ್ಯಾಸಿ ಆಗಿದ್ರೂ ಸಹ ಅದ್ಭುತವಾಗಿ ಈ ಕೃತಿನಲ್ಲಿ ಶೃಂಗಾರ ವರ್ಣನೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಅಂದರೆ ಶೃಂಗಾರದ ಮೂಲಕ ಓದುಗರನ್ನು ಶಾಂತರಸಕ್ಕೆ ಕೊಂಡೊಯ್ಯುವಂಥದ್ದು ಕವಿಯ ಒಂದು ಉದ್ದೇಶ ಆಗಿರಬಹುದು ಅಂತೇಳ್ಬಿಟ್ಟು ಅಭಿಪ್ರಾಯವನ್ನು ಪಡಲಾಗಿದೆ. ಇನ್ನು ವೃಷಭೇಂದ್ರ ವಿಜಯ ಅನ್ನುವಂಥದ್ದು ಷಡಕ್ಷರ ದೇವನ ಎರಡನೇ ಕೃತಿಯಾಗಿರುವಂಥದ್ದು. ಇದು 22 ಆಶ್ವಾಸಗಳಲ್ಲಿ ಹರಡಿರುವಂತಹ 4000 ಪದ್ಯಗಳನ್ನು ಒಳಗೊಂಡಿರುವಂಥ ಒಂದು ಕೃತಿಯಾಗಿದೆ. ಬಸವಣ್ಣನ ಜೀವನ ಚರಿತ್ರೆ ಇದರ ಕಥಾವಸ್ತು. ಭೀಮಕವಿಯ ಬಸವ ಪುರಾಣ ಆ ಕೃತಿ ಸಂಸ್ಕೃತಕ್ಕೆ ಪರಿವರ್ತನೆಯಾಗಿದೆ. ಇದೇ ತನ್ನ ಕಾವ್ಯಕ್ಕೆ ಮೂಲ ಅಂತ ಹೇಳಿಬಿಟ್ಟು ಅವನು ಹೇಳಿದ್ದಾನೆ. ಈ ಧಾರ್ಮಿಕ ಕಾವ್ಯದಲ್ಲಿ ಮೂಲದಿಂದ ಅವನು ಹೆಚ್ಚಿನ ಬದಲಾವಣೆಯನ್ನೇನು ಮಾಡಿಕೊಂಡಿಲ್ಲ. ಆದರೆ ಇದರಲ್ಲಿ ನಾಯಕನ ಕತೆಗಿಂತ, ಅಂದರೆ ನಾಯಕನಾದ ಬಸವಣ್ಣನ ಕತೆಗಿಂತ ಇತರ ಶಿವಶರಣರ ಕತೆಗಳೇ ಹೆಚ್ಚಾಗಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇನ್ನು ಈ ಕೃತಿ ಆಕರ್ಷಕವಾಗಿದ್ದು ಕಥೆಯಲ್ಲಿ ಸಹಜವಾದಂತಹ ಸ್ವಾಭಾವಿಕ ಶೈಲಿಯನ್ನು ನಾವು ನೋಡ್ಬೋದು. ಇನ್ನು ಶಬರಶಂಕರ ವಿಲಾಸ ಅನ್ನುವಂಥದ್ದು ಶಿವಲೀಲೆಯನ್ನು ವರ್ಣಿಸುವಂತಹ ಒಂದು ಗ್ರಂಥ ಆಗಿರುವಂಥದ್ದು. ಇದು ಕುಮಾರವ್ಯಾಸ ಭಾರತ ಇದಕ್ಕೆ ಆಕರ ಗ್ರಂಥ. ಅಂದರೆ ಮಹಾಭಾರತದ ಕಥೆಯಲ್ಲಿ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆಯಲು ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ತಾನೆ, ಆಯಿತಾ? ಆಗ ಶಿವ ಬೇಡನ ಅಂದರೆ ಕಿರಾತನ ವೇಷದಲ್ಲಿ ಬಂದುಬಿಟ್ಟು ಅವನನ್ನು ಅರ್ಜುನನನ್ನು ಪರೀಕ್ಷೆ ಮಾಡಿ ಅವನಿಗೆ ಆ ಪಾಶುಪತಾಸ್ತ್ರವನ್ನು ಕೊಡುವಂತಹ ಒಂದು ಕತೆ ಇಲ್ಲಿರುವಂಥದ್ದು. ಅಲ್ಲಿ ಬರುವಂತಹ ಕಿರಾತ ಮತ್ತು ಅರ್ಜುನರ ಒಂದು ಸನ್ನಿವೇಶಗಳೆಲ್ಲ ಸುಂದರವಾಗಿ ಇರುವಂಥದ್ದು. ಈ ಕಥೆಯ ನಾಯಕ ಈಶ್ವರನೇ ಹೊರತು ಅರ್ಜುನ ಅಲ್ಲ ಅನ್ನುವಂಥದ್ದನ್ನು ನಾವು ನೋಡಬಹುದು, ಆಯಿತಾ? ಇಲ್ಲಿ ಕತೆ ಕಡಿಮೆ ಇದೆ, ಆದರೆ ವರ್ಣನೆಗಳೇ ಹೆಚ್ಚಿರುವಂಥದ್ದನ್ನು ನೋಡ್ಬೋದಾಗಿದೆ. ಆದರೆ ಕೆಲವು ಸಂದರ್ಭದಲ್ಲಿ ಈ ವರ್ಣನೆಗಳು ಅತ್ಯಂತ ಮನೋಹರವಾಗಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇದಿಷ್ಟು ಸರ್ವಜ್ಞನ ಕೃತಿಗಳು. ಅಂದರೆ ಇಲ್ಲಿ ರಾಜಶೇಖರ ವಿಳಾಸ ಮತ್ತು ವೃಷಭೇಂದ್ರ ವಿಜಯ ಹಾಗೆ ಶಬರಶಂಕರ ವಿಳಾಸ ಅನ್ನುವಂಥದ್ದು ಷಡಕ್ಷರ ದೇವನ ಕೃತಿಗಳಾಗಿದ್ದು, ಈಗ ಷಡಕ್ಷರ ದೇವನ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡಿರಿ. ಮತ್ತೆ ಮುಂದಿನ ತರಗತಿನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.